ಕೊನೆಯ ಬಾರಿಗೆ ನಿಮ್ಮನ್ನ ನೀವು ಅಪ್ಪಿಕೊಂಡಿದ್ದು ಯಾವಾಗ? ಅಂದ್ರೆ ನಿಮ್ಗೆ ನೀವು ತುಂಬಾ ಒಂದು ಒಳ್ಳೆಯ ಮಮತೆಯುತವಾದಂತಹ ಪ್ರೀತಿ ಕೊಟ್ಟಿದ್ದು ಯಾವಾಗ? ನಿಮ್ಗೆ ನೀವು ಕೈಂಡ್ನೆಸ್ ತೋರಿಸ್ಕೊಂಡಿದ್ದು ಯಾವಾಗ? ಯೋಚನೆ ಮಾಡಿ ಸ್ನೇಹಿತರೆ ಒಂದ್ಸತಿ. ಸೊ ತುಂಬಾ ಸಲ ನಮ್ಗೆ ಅನ್ಸುತ್ತೆ ನಮ್ಮಲ್ಲಿ ಇರುವಂತಹ ಪೇನ್ ಅಂದ್ರೆ ಈ ಒಂದು ನೋವುಗಳು ಯಾಕೆ ಬರ್ತಾ ಇರ್ಬೋದು, ಯಾಕೆ ನಾನು ಒಂದು ಸಂತೋಷವಾಗಿ ಇರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ನಿಮ್ಗೂ ಕೂಡ ಅನ್ಸಿರ್ಬೋದು ಅಲ್ವಾ? ಕೆಲವು ಸರ್ತಿ ನಿಮ್ಮಲ್ಲಿ ಇರುವಂತಹ ಅಂದ್ರೆ ದೊಡ್ಡವರಾಗಿ ನೀವು ಏನು ಇವಾಗ ಜೀವನ ನಡೆಸ್ತಾ ಇರಿ, ಅಂದ್ರೆ ಒಂದು ಅಡಲ್ಟ್ ಲೈಫ್ ನಲ್ಲಿ ಇದ್ದೀರಿ, ಈ ಒಂದು ಅಡಲ್ಟ್ ಲೈಫ್ ನಲ್ಲಿ ನಿಮ್ಮಲ್ಲಿ ಇರುವಂತಹ ನೋವು, ಪೇನ್, ಮಾನಸಿಕವಾದಂತಹ ತೊಳಲಾಟ ಅದು ನಿಮ್ಮ ಮನಸ್ಸಿನ ಆಳದ ಒಳಗಡೆ ನಿಮ್ಮ ಒಂದು ಮನದಾಳದಲ್ಲಿ ಇರುವಂತಹ ಮಗುವಿನ ಒಂದು ಕಿರುಚಾಟವಾಗಿರುತ್ತೆ. ಸೊ ಆ ಒಂದು ಮಗುವಿನ ಒಂದು ಚೇತರಿಕೆ ಬಹಳ ಮುಖ್ಯ. ಸೊ ಇವತ್ತಿನ ವಿಡಿಯೋನಲ್ಲಿ ಈ ಒಂದು ಇನ್ನರ್ ಚೈಲ್ಡ್ ಹೀಲಿಂಗ್ಗೆ ಬೇಕಾದಂತಹ ಐದು ಸ್ಟೆಪ್ಸ್ಗಳು, ಐದು ಒಂದು ಏನು ನೀವು ಮಾಡಲೇಬೇಕಾಗಿರುವಂತಹ ಒಂದು ಸ್ಟೆಪ್ಸ್ ಗಳನ್ನ ತಿಳ್ಕೊಳ್ಳೋಣ. So welcome back to my YouTube channel. ನೀವು ನೋಡ್ತಾ ಇದ್ದೀರಾ Positive Vibes Karnataka YouTube channel. ನಾನು ನಿಮ್ಮ Chaitra, narcissistic abuse recovery coach, ಜೊತೆಗೆ ಸರ್ವೈವರ್ ಕೂಡ. ಈಗಾಗ್ಲೇ ನಾವು Narciccism ಅಂದ್ರೆ ಏನು, ಈ ಒಂದು ಎಮೋಷನಲ್ ಅಬ್ಯೂಸ್ ಅಂತ ಅಂದ್ರೆ ಏನು, ಯಾಕೆ ಇದನ್ನ ನಾವು ಅರಿತ್ಕೊಳ್ಳೋದು ತುಂಬಾ ಮುಖ್ಯ ಅಂತೆಲ್ಲ ತಿಳಿಸ್ಕೊಟ್ಟಿದ್ದೀನಿ ಅಲ್ವಾ ಸ್ನೇಹಿತರೆ. ನೀವೇನಾದ್ರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ರೀವಿಯಸ್ ವಿಡಿಯೋಸ್ ನ ಚೆಕ್ ಮಾಡಿ, ಈ ಒಂದು Narciccism ಅಂದ್ರೆ ಏನು ಅಂತ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. ನೀವು ಕೂಡ ಈ ಒಂದು ಮಾನಸಿಕ ತೊಳಲಾಟಗಳಿಂದ ಬಳಲ್ತಾ ಇದ್ರೆ ಖಂಡಿತವಾಗಿಯೂ ಕೂಡ ನನ್ನ ಒಂದು ವಿಡಿಯೋಸ್ ನಿಮ್ಮ ಒಂದು ಹೀಲಿಂಗ್ ಜರ್ನಿಗೆ ತುಂಬಾನೇ ಉಪಯುಕ್ತ ಆಗುತ್ತೆ. ಸೊ ಜೊತೆಗೆ ನನ್ನ ಒಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಕೂಡ ಶೇರ್ ಮಾಡಿದ್ದೀನಿ. ಸೊ ನಾನು ಒಂದು ಕೋಚ್ ಜೊತೆಗೆ ಸರ್ವೈವರ್ ಆಗಿ ಈ ಒಂದು ಭಾವನೆಗಳು ಏನು ನಾವು ಸಣ್ಣ ವಯಸ್ಸಿನಲ್ಲಿ ಇರುವಾಗ ನಮ್ಗೆ ಆದಂತಹ ಒಂದು ಗಳು, ಎಮೋಷನಲ್ ಅಬ್ಯೂಸ್ಗಳು ಎಷ್ಟು ಆಳವಾಗಿ ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ ಅನ್ನೋದನ್ನ ನಾನು ಅರಿತುಕೊಂಡಿರೋದ್ರಿಂದ ಈ ಒಂದು Inner Child Healing ಅಂದ್ರೆ ಒಳ ಮಗುವಿನ ಒಂದು ಚೇತರಿಕೆ ತುಂಬಾನೇ ಮುಖ್ಯ. ಹಾಗಾಗಿ ಈ ಒಂದು ಒಳ ಮಗುವಿನ ಚೇತರಿಕೆ ಮಾಡ್ಕೊಳ್ಳೋದಕ್ಕೆ ಪ್ರತಿಯೊಬ್ಬ ಮನುಷ್ಯ ಕೂಡ ಮನಸ್ಸು ಮಾಡ್ಬೇಕು, ಜೊತೆಗೆ ಇದನ್ನ ಗುರುತಿಸ್ಬೇಕು, ಅದಕ್ಕೆ ಒಂದು ಸ್ಟೆಪ್ಸ್ ಗಳನ್ನ ಫಾಲೋ ಮಾಡ್ಬೇಕು. ಸೊ ಹಾಗಾಗಿ ಈ ಒಂದು ಐದು ಸ್ಟೆಪ್ಸ್ ಗಳನ್ನ ಹೀಲ್ ಮಾಡೋದಕ್ಕೆ ನೀವು ಪ್ರತಿಯೊಬ್ರು ಫಾಲೋ ಮಾಡ್ಬೇಕಾದಂತಹ ಒಂದು ಐದು ಚೇತರಿಕೆ ಹೀಲಿಂಗ್ ಸ್ಟೆಪ್ಸ್ ಅನ್ನ ನಾನು ನಿಮ್ಗೆ ತಿಳಿಸ್ಕೊಳ್ಬೇಕ ತಿಳಿಸ್ಕೊಡ್ಬೇಕಾಗಿರುವಂತದ್ದು ನನ್ನ ಒಂದು ಕರ್ತವ್ಯ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ಸೊ ಮೊದಲನೇ ಒಂದು ಸ್ಟೆಪ್ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ನೋಡೋಣ. ಮೊದಲನೇದಾಗಿ ನೀವು ಅಕ್ನಾಲೆಡ್ಜ್ ಮಾಡ್ಬೇಕು, ಅಂದ್ರೆ ಗುರುತಿಸ್ಬೇಕು ನಿಮ್ಮ ಒಂದು ಒಳ ಮಗು ಕಿರ್ಚಾಡ್ತಾ ಇದೆ, ಅದಕ್ಕೆ ನೋವು ಉಂಟಾಗಿದೆ ಅನ್ನೋದನ್ನ ನೀವು ಮೊದಲಿಗೆ ಗುರುತಿಸ್ಬೇಕು. ಆ ಗಾಯನ ನೀವು ಗುರುತಿಸ್ಬೇಕು, ಅದು ಮೊದಲನೇ ಒಂದು ಸ್ಟೆಪ್ ಅಂತಾನೆ ಹೇಳ್ಬೋದು. ಅಕ್ನಾಲೆಡ್ಜ್ the wound ಅಂತಂದ್ರೆ ಏನರ್ಥ? Don't deny your pain. ನಿಮ್ಮ ಒಂದು ನೋವನ್ನ ನೀವು ಅಲ್ಲಗಳಿಬೇಡಿ, ಅಂದ್ರೆ ಏನೋ ಆಗಿಲ್ಲ ನನ್ಗೆ ಅನ್ನೋ ರೀತಿ ನೀವು ಫೀಲ್ ಮಾಡ್ಬೇಡಿ. ಆ ನೋವನ್ನ ನೀವು ಗಮನಿಸಿ, ಆಯ್ತಾ? ಅಕ್ನಾಲೆಡ್ಜ್ ಅಂದ್ರೆ ಗಮನ ಮಾಡುವಂಥದ್ದು, ನಿರಾಕರಿಸಬಾರ್ದು, ನಿರಾಕರಣೆ ಮಾಡಬಾರ್ದು, ಆಯ್ತಾ? ನೋವನ್ನ ನಿರಾಕರಿಸಬೇಡಿ.
Accept that your inner child was hurt, neglected or silenced. ಅಂದ್ರೆ ನೀವು ಅದನ್ನ ಗುರುತಿಸ್ಬಿಟ್ಟು ಮನದಾಳದ ಮಗು ಹತ್ರ ನೀವು ಏನು ಗುರುತಿಸುವಾಗ ನೀವು ಅದನ್ನ ಫೀಲ್ ಮಾಡ್ಬೇಕು. ಏನು ಸಣ್ಣ ಮಗು ಇರುವಾಗ ಹೌದು ನನ್ನನ್ನ ನೆಗ್ಲೆಕ್ಟ್ ಮಾಡಲಾಗಿತ್ತು, ನನ್ನನ್ನ ಮೌನ ಆಗಿ ಇರೋದಕ್ಕೆ ಮೌನವಾಗಿ ಇರೋ ಹಾಗೆ ಮಾಡಲಾಗಿತ್ತು, I was silenced ಅಂದ್ರೆ ನನ್ನ ಒಂದು ಧ್ವನಿನ ಅಡಗಿಸಲಾಗಿತ್ತು ಅನ್ನೋದನ್ನ ನೀವು ಪ್ರತಿಯೊಬ್ಬರು ಅದನ್ನ ಗುರುತಿಸ್ಬೇಕಾಗತ್ತೆ. ನಿಮ್ಮ ಒಳಗಿನ ಮಗು ನೋವಿತ್ತು ಅಂದ್ರೆ ನೊಂದ್ಕೊಂಡಿತ್ತು, ಅದು ಜೊತೆಗೆ ನಿರ್ಲಕ್ಷ್ಯ ನಿರ್ಲಕ್ಷಿಸಲ್ಪಟ್ಟಿತ್ತು ಅಂತಂದ್ರೆ ಇಗ್ನೋರ್ಡ್, ನೆಗ್ಲೆಕ್ಟೆಡ್ ಆಯ್ತಾ. ನೀವು ಅಂದ್ರೆ ಇದೆಲ್ಲವೂ ಕೂಡ ಜನರೇಷನ್ ಟ್ರಾಮಾ. ಅಂದ್ರೆ ನಿಮ್ಮ ಒಂದು ತಂದೆನೋ ತಾಯಿನೋ ಅಥವಾ ಇಬ್ರು ಬೆಳೆಸಿದ್ರೆ ತಂದೆ ತಾಯಿ ಆ ನಿಮ್ಗೆ ಒಂದು ಒಳ್ಳೆ ರೀತಿನಲ್ಲಿ ನಿಮ್ಗೆ ಏನೋ ನೀರು ನೆರಳು ಆಶ್ರಯ ಅಂದ್ರೆ ಊಟ ಬಟ್ಟೆ ಎಲ್ಲ ಕೊಟ್ಟಿದ್ರು ಕೂಡ ಆ ಏನೋ ಅವರ ಒಂದು ಆ ಏನು ಕೇಪಬಿಲಿಟಿ ಇರ್ಲಿಲ್ಲ ಅವರಿಗೆ ಒಂದು ಒಳ್ಳೆ ರೀತಿನಲ್ಲಿ ಮಗುಗೆ ಯಾವ ರೀತಿ ಪ್ರೀತಿ ಕೊಡ್ಬೇಕೋ ಆ ರೀತಿ ಪ್ರೀತಿ ಕೊಡೋದಕ್ಕೆ ಅವರಿಗೆ ಕೇಪಬಿಲಿಟಿ ಇರ್ಲಿಲ್ಲ. ಅವರು ಸ್ವಲ್ಪ ಏನು ಟಾಕ್ಸಿಕ್ ಬಿಹೇವಿಯರ್ ಅವರಲ್ಲಿ ಜಾಸ್ತಿ ಇತ್ತು, ಸ್ವಲ್ಪ ಜಗಳಗಳಾಡುವಂಥದ್ದು, ಆ ತುಂಬಾ ಕಿತ್ತಾಡುವಂತದ್ದಾಗಿರ್ಬೋದು, ಆ ಒಂದು ಮೆಚ್ಯೂರ್ ಲವ್ ಕೊಡದೇ ಇರುವಂತದ್ದಾಗಿರ್ಬೋದು. ಈ ರೀತಿ ಒಂದು ವಾತಾವರಣದಲ್ಲಿ ಒಂದು ಸಣ್ಣ ಮಗು ಬೆಳೆಯುವಾಗ ಏನಾಗುತ್ತೆ, ಆ ಮಗುಗೆ ಸಾಕಷ್ಟು ಒಂದು ಡೀಪ್ ಆಗಿ ಎಮೋಷನಲ್ ಏನು ಡ್ಯಾಮೇಜ್ ಆಗ್ತಾ ಬರುತ್ತೆ. ಸಣ್ಣ ಮಗುವಿನಿಂದ ಅದು ಶುರು ಆಗ್ತಾ ಬರುತ್ತೆ. ಸೊ ಹಾಗಾಗಿ ನೀವು ಇವಾಗ ಅದನ್ನ ಅರಿತ್ಕೊಳ್ಬೇಕು. You have to accept ಅಂದ್ರೆ ಫಸ್ಟ್ ಅಕ್ನಾಲೆಡ್ಜ್ ಮಾಡ್ಬೇಕು. ಅಕ್ಸೆಪ್ಟ್ ಗಿಂತ ಮೊದಲು ನಾವ್ ಏನ್ ಮಾತಾಡ್ತಾ ಇದೀವಿ, ಅಕ್ನಾಲೆಡ್ಜ್ ಅಂದ್ರೆ ಗುರುತಿಸುವಂತದ್ದು. ಹೌದು, ನಾನ್ ಸಣ್ಣವಳಿರುವಾಗ ಅಥವಾ ಸಣ್ಣವನಿರುವಾಗ ನನ್ಗೆ ಬೇಕಾದಂತಹ ಒಂದು ಆ ಮೆಚ್ಯೂರ್ ಪ್ರೀತಿ ಅಂದ್ರೆ ಒಂದು ಪ್ರೌಢವಾದಂತಹ ಪ್ರೀತಿ ಸಿಕ್ಕಿರ್ಲಿಲ್ಲ ಅನ್ನೋದನ್ನ ನೀವು ಏನ್ ಮಾಡ್ಬೇಕು, ಗುರುತಿಸ್ಬೇಕು. ನಾನು ನಿರ್ಲಕ್ಷಿಸಲ್ಪಟ್ಟಿದ್ದೆ, I was neglected ಅನ್ನೋದನ್ನ ಗುರುತಿಸ್ಬೇಕು ಫಸ್ಟ್, ಆಯ್ತಾ. ಹಾಗಂತ ಹೇಳಿ ನೀವು ತಂದೆ ತಾಯಿ ಮೇಲೆ ದ್ವೇಷ ಮಾಡ್ಬೇಕಾ? ಇಲ್ಲ. ಅದ್ ಆ ರೀತಿ ಮಾಡಿದ್ರೆ ಮತ್ತೆ ನಿಮ್ಗೆ ನೋವು ಜಾಸ್ತಿ ಆಗತ್ತೆ, ಓಕೆನಾ. ಸೊ ನಾನು ಅದನ್ನು ಕೂಡ ಹೇಳ್ಕೊಡ್ತಾ ಹೋಗ್ತೀನಿ ಯಾವ ರೀತಿ ನೀವು ಮನಸ್ಸಲ್ಲಿ ನೆಮ್ಮದಿ ಶಾಂತಿ ಕಂಡ್ಕೊಳ್ಬೋದು ಅಂತ ಹೇಳಿ. ಫಸ್ಟ್ ಏನ್ ಮಾಡ್ಬೇಕು, your you was neglected ಅನ್ನೋದನ್ನ ನೀವು ಗುರುತಿಸ್ಬೇಕು. ಆರ್ ಸೈಲೆನ್ಸ್ಡ್, ನೀವು ಮೌನವಾಗಿ ಇರೋ ರೀತಿ ಆಗ್ಬಿಟ್ಟಿತ್ತು ಆ ಒಂದು ವಾತಾವರಣ, ನಿಮ್ಮನ್ನ ಸುಮ್ನೆ ಆಗ್ಸೋ ಆಗಿಸ್ಬಿಟ್ಟಿದ್ರು, ಏನ್ ಮಾಡಿದ್ರು ಒಪ್ಕೊಳ್ಳೋ ರೀತಿನಲ್ಲಿ ಅಂದ್ರೆ ಆ ಏನು ಮನೆಯಲ್ಲಿ ಏನೋ ಒಂದು ಆ ಪೀಸ್ಫುಲ್ ಎನ್ವೈರನ್ಮೆಂಟ್ ಇಲ್ಲದೆ ಇದ್ದಿದ್ರಿಂದ ನೀವು ಏನು ಮಾನಸಿಕವಾಗಿ ತುಂಬಾ ಹಿಂಸೆ ಪಡ್ತಿದ್ರಿ. ಜೊತೆಗೆ ನೀವೇನು ಮಾತಾಡುವಂತಹ ಪರಿಸ್ಥಿತಿನಲ್ಲೂ ಇರ್ತಾ ಇರ್ಲಿಲ್ಲ, ಮೌನವಾಗಿ ಇರಿಸ್ಬಿಟ್ಟಿದ್ರು. ನೀವೇನೇ ಮಾತಾಡಿದ್ರು ನಿಮ್ದೇ ತಪ್ಪು ಅನ್ನೋ ರೀತಿ ಆಗ್ಬಿಡ್ತಿತ್ತು. ಆಗ ನೀವು ಮೌನವಾಗಿ ಇರೋ ರೀತಿ ಆಗ್ಬಿಟ್ಟಿತ್ತು ಅನ್ನೋದನ್ನ ಗುರುತಿಸ್ಕೊಳ್ಬೇಕು, ಓಕೆನಾ. ಸೊ ಫಸ್ಟ್ ಒನ್ ಏನ್ ತಿಳ್ಕೊಂಡ್ವಿ, ಅಕ್ನಾಲೆಡ್ಜ್ the wound ಅಂದ್ರೆ ಆ ಒಂದು ಗಾಯ, ಮನಸ್ಸಿನಲ್ಲಿ ಇರುವಂತಹ ಗಾಯವನ್ನ ಗುರುತಿಸುವಂತದ್ದು, ಓಕೆನಾ. ನಾನು ಯಾಕೆ ಪದೇ ಪದೇ ಹೇಳ್ತಾ ಇದೀನಿ ಅಂತಂದ್ರೆ this is very very important, ಓಕೆನಾ. ನಿಮ್ಮ ಒಂದು ನೋವನ್ನ ಗುರುತಿಸೋದು ತುಂಬಾನೇ ಮುಖ್ಯ.
ಎರಡನೇದಾಗಿ ರೀಕನೆಕ್ಟ್, ಎರಡನೇ ಸ್ಟೆಪ್ ನೋಡೋಣ. Second step, reconnect through compassion. Reconnect ಅಂದ್ರೆ ನಿಮ್ಮ ಒಂದು ಒಳ ಮಗು ಇದೆ ಅಲ್ವಾ, ನಿಮ್ಮ ಮನಸ್ಸಿನ ಒಳಗಡೆ ಒಂದು ಮಗು ಇದೆ ಅಲ್ವಾ, ಆ ಮಗು ಜೊತೆ ನೀವು ರೀಕನೆಕ್ಟ್ ಆಗ್ಬೇಕು. ಓಕೆನಾ? ಯಾವ ಎಷ್ಟೋ ವರ್ಷಗಳ ಹಿಂದೆ ನೀವು ನೋವನ್ನ ಪಟ್ಟಿರ್ತೀರಾ ಸಣ್ಣ ಮಗು ಇರುವಾಗ, ಆ ಮಗುಗುನು ಇವಾಗ ನೀವು ದೊಡ್ಡವರಾದ್ಮೇಲೂನು ಇರುವಂತಹ ವ್ಯತ್ಯಾಸಗಳು, ಅದರಿಂದ ಆಗ್ತಾ ಇರುವಂತಹ ಎಫೆಕ್ಟ್ಗಳು ಎಲ್ಲವೂ ಕೂಡ ನಿಮ್ಗೆ ಫೀಲ್ ಆಗ್ತಿರುತ್ತೆ. ಆದ್ರೆ ಆ ಒಂದು ಮಗುನ ನೀವು ನೆಗ್ಲೆಕ್ಟ್ ಮಾಡ್ಬಿಟ್ಟಿರ್ತೀರಾ, ನೀವು ಕೂಡ ನೆಗ್ಲೆಕ್ಟ್ ಮಾಡ್ಬಿಟ್ಟಿರ್ತೀರಾ. ಸೊ ಅದನ್ನ ಗುರುತಿಸಿದಾಗ ಏನಾಗುತ್ತೆ, ಅದ್ರ ಜೊತೆ ರೀಕನೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ ನೀವು, ಆಯ್ತಾ? ಗುರುತಿಸೋದು ಮೊದಲನೇ ಸ್ಟೆಪ್. ಸೆಕೆಂಡ್, ಅದ್ರ ಜೊತೆ ಗುರುತಿಸಿದ ನಂತರ ಆ ಒಂದು ಒಳ ಮಗುವಿ ಒಳಗಡೆ ಇರುವಂತಹ, ನಿಮ್ಮೊಳಗಡೆ ಇರುವಂತಹ ಮಗುವಿನ ಮನಸ್ ಜೊತೆ ನೀವು ರೀಕನೆಕ್ಟ್ ಮಾಡ್ಬೇಕು. ಅದ್ರ ಜೊತೆ ನೀವು ಬಾಂಡ್ ಅಂದ್ರೆ ಒಂದು ರಿಲೇಶನ್ಶಿಪ್, ಹೆಲ್ದಿ ರಿಲೇಶನ್ಶಿಪ್ ನ ಫಾರ್ಮ್ ಮಾಡ್ಕೊಳ್ಬೇಕು. ಆ ಒಂದು ಮಗು ಜೊತೆ ನೀವು ಮಾತಾಡೋದಕ್ಕೆ ಶುರು ಮಾಡ್ಬೇಕು. Speak gently to yourself. ನಿಮ್ಮ ಜೊತೆ ನೀವು, ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಮಗು ಜೊತೆ ನೀವು ಜೆಂಟಲ್ ಆಗಿ, ಕೈಂಡ್ ಆಗಿ ನೀವು ಮಾತಾಡೋದಕ್ಕೆ ಶುರು ಮಾಡ್ಬೇಕು. ನಿಮ್ಮೊಳಗಿನ ಮಗುವಿಗೆ ಮಮತೆಯಿಂದ ಮಾತಾಡಿ, ಮಮತೆಯಿಂದ, ಪ್ರೀತಿಯಿಂದ ಅದ್ರ ಜೊತೆ ಮಾತಾಡೋದಕ್ಕೆ ಶುರು ಮಾಡಿ ಅಂತ ಅನ್ಬಿಟ್ಟು. ಯೂಸ್ ಫ್ರೇಸಸ್ ಲೈಕ್, ಅಂದ್ರೆ ಕೆಲವೊಂದು ಪದಗಳನ್ನ ಬಳಸಿ ನೀವು ಮಾತಾಡಿ ಆ ಮಗು ಜೊತೆ. ಯಾವ ರೀತಿ? It's okay, okay, it's okay, ಇದು ನನ್ನ ತಪ್ಪಲ್ಲ, ಆಯ್ತಾ? ನಿಮ್ಮನ್ನ ನೀವು ದ್ವೇಷ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಿಮ್ಮನ್ನ ನೀವು ಹೇಟ್ ಮಾಡೋ ಅವಶ್ಯಕತೆ ಇಲ್ಲ. I understand you, ನನ್ನನ್ನ ನಾನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತೀನಿ ನಿನ್ನ ಅಂತ ನಿಮ್ಮೊಳಗಡೆ ಇರುವಂತ ಮಗುಗೆನೆ ಹೇಳುವಂತದ್ದು. ನಮ್ಮೊಳಗಡೆ ಇರುವಂತ ಮಗುಗೆನೆ ನಾವ್ ಹೇಳ್ಬೇಕು, ಎಸ್ I understand you, ಓಕೆನಾ? It's okay, ತೊಂದ್ರೆ ಇಲ್ಲ, ಇದು ನಿನ್ ತಪ್ಪಲ್ಲ, ನಿಮ್ಗೆ ಹೀಗೆ ಏನಾದ್ರು ಅನ್ನಿಸ್ತಾ ಇದ್ರೆ ಅದು ನಿನ್ ತಪ್ಪಲ್ಲ, it's okay. ನೀವ್ ಯಾರಿಗೋ ಏನೋ ಹರ್ಟ್ ಮಾಡೋದಾಗಿರ್ಬೋದು, ಅಥವಾ ಇನ್ಯಾರಿಗೋ ಏನೋ ಒಂದ್ ರೀತಿ ನಿಮ್ಮ ಒಂದು ಆ ಮನದಾಳದ ನೋವನ್ನ ಒಂದು ಕೋಪದ ರೀತಿಯಲ್ಲಿ ವ್ಯಕ್ತಪಡಿಸಿ ಇರ್ಬೋದು ನೀವು. ಸೊ ಕೆಲವೊಮ್ಮೆ ನಿಮ್ ತಪ್ಪು ಅಂತ ಅನ್ಸಿದ್ರೆ, ಓಕೆ ನಾನೇನೋ ತಪ್ಪಾಗಿದೆ ನನ್ನಿಂದ ಅಂತ ಅನ್ಕೊಳ್ಳೋದು, ಅಥವಾ ನನ್ಗೆ ಬೇರೆಯವರಿಂದ ನೋವು ಆಗ್ತಾ ಇದ್ರೆ ಅದಕ್ಕೆ ನನ್ನನ್ನು ನಾನೇ ದ್ವೇಷ ಮಾಡ್ಕೊಳ್ತಾ ಇರುವಾಗ ಏನಾಗ್ ಮಾಡ್ಬೇಕು, ಓಕೆ ಇದು ನನ್ನ ಒಂದು ಇನ್ನರ್ ಚೈಲ್ಡ್ ಏನು ನೋವು ಪಡ್ತಾ ಇದೆ, ಓಕೆ ನಾನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತೀನಿ ನನ್ನ ಪೇನ್ ನ ಅಂತ ನನಗ್ ನಾನೇ ಹೇಳ್ಕೊಳ್ಳುವಂಥದ್ದು. ಆ ರೀತಿ ಮಾಡ್ಕೊಳ್ಬೇಕು ಪ್ರತಿಯೊಬ್ರು ಕೂಡ, ಓಕೆನಾ? It's okay, I understand your pain ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಸೊ ಎರಡನೇದಾಗಿ ನಾವೇನ್ ನೋಡಿದ್ವಿ, reconnect to our YONO inner child, ಓಕೆನಾ? ಮೂರನೇದಾಗಿ ಎಕ್ಸ್ಪ್ರೆಸ್ ಸಪ್ರೆಸ್ಡ್ ಎಮೋಷನ್ಸ್, ಅಂದ್ರೆ ಒತ್ತಿ ಹಾಕಿರುವಂತಹ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡುವಂತದ್ದು, ಓಕೆನಾ? ನಿಮ್ಗೆ ಯಾರು ತುಂಬಾ ಸೇಫ್ ಅನ್ನಿಸ್ತಾರೆ ಅವ್ರ ಹತ್ರ ಎಕ್ಸ್ಪ್ರೆಸ್ ಮಾಡ್ಕೊಳ್ಳುವಂತದ್ದು ನಿಮ್ಮ ಒಂದು ಭಾವನೆಗಳನ್ನ. ಅಥವಾ ಯಾರು ನಿಮ್ ಜೊತೆ ಆ ರೀತಿ ಸೇಫ್ ಅನ್ನಿಸ್ತಿಲ್ಲ, ಯಾರ ಹತ್ರನೂ ನೀವು ಎಕ್ಸ್ಪ್ರೆಸ್ ಮಾಡ್ಕೊಳಕ್ ಆಗ್ತಾ ಇಲ್ಲ ಅಂತಂದಾಗ ಜರ್ನಲಿಂಗ್ ಬರೆಯುವಂತದ್ದು ನಿಮ್ಗೆ ಹೇಳಿದ್ದೀನಿ ಮುಂಚಿನ ವಿಡಿಯೋಸ್ ನಲ್ಲೂ ಕೂಡ. ಸೊ ಈ ಒಂದು ಇನ್ನರ್ ಚೈಲ್ಡ್ ಹೀಲಿಂಗ್ ಮಾಡುವಾಗ್ಲೂ ಕೂಡ ಅದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಎಕ್ಸ್ಪ್ರೆಸ್ ಮಾಡ್ಕೊಳ್ಳುವಂಥದ್ದು. Allow yourself to cry. ಅಳು ಬಂದ್ರೆ ಅತ್ ಬಿಡಿ, ಯಾವ್ದನ್ನು ಹಿಡಿದಿಟ್ಕೊಳ್ಬೇಡಿ. ಒಬ್ರೆ ಕೂತಿದ್ರೆ ಅಳು ಬಂದ್ರೆ ತಪ್ಪಲ್ಲ, ಅತ್ ಬಿಡಿ. ಆ ಅಳು ಬಂದಾಗ ನೀವು ಅಳ್ತೀರ ಅಲ್ವಾ, ಅತ್ತಾದ ನಂತರ ನಿಮ್ಗೆ ಸಾಕಷ್ಟು ಶಕ್ತಿ ಬರುತ್ತೆ, ಸಾಕಷ್ಟು ಒಂದು ಆ, ಏನು ಅರಿವು ಬರುತ್ತೆ, ಆ ನೋವುಗಳೆಲ್ಲವೂ ಕೂಡ ಕಮ್ಮಿ ಆಗ್ಬಿಡುತ್ತೆ. ಹಾಗಾಗಿ ಭಯ ಪಡ್ಬೇಡಿ. ಗುರುತಿಸೋದಕ್ಕೇನೆ ನೀವು ಭಯ ಪಟ್ಬಿಟ್ರೆ ಏನಾಗುತ್ತೆ, ಎಲ್ಲಿ ನನ್ಗೆ ತೊಂದ್ರೆ ಆಗುತ್ತೋ, ಯಾರು ನನ್ಗೆ ಕಾಪಾಡೋರಿಲ್ಲ ಅನ್ನೋ ಒಂದು ದೃಷ್ಟಿಯಿಂದ ನೀವು ಗುರುತಿಸೋದೇ ತಪ್, ಏನು ಗುರುತಿಸೋದೇನೆ ಒಂದು ತಪ್ಪು ಹೋದ್ರೆ ಆಗ ಏನಾಗುತ್ತೆ, ಅಳುವಂತಹ ಅವಕಾಶ ಆಗಲ್ಲ, ರಿಕನೆಕ್ಟ್ ಆಗುವಂತಹ ಅವಕಾಶ ಆಗಲ್ಲ, ಆಗ ನೋವು ಕೂಡ ವಾಸಿ ಆಗಲ್ಲ, ಮನಸ್ಸಿನ ಗಾಯ ಕೂಡ ವಾಸಿ ಆಗಲ್ಲ. ಮನಸ್ಸಿಗೆ ನೋವಾಗ್ತಾ ಇದ್ದಾಗ ಅದು ದೇಹಕ್ಕೂ ಕೂಡ ಪರಿಣಾಮ ಬೀಳ್ತಾ ಹೋಗುತ್ತೆ. ಹಾಗಾಗಿ ಏನ್ ಮಾಡ್ಬೇಕು, ಫಸ್ಟ್ ಗುರುತಿಸ್ಬೇಕು, ಸೆಕೆಂಡು ರೀಕನೆಕ್ಟ್, ಮಗುವಿನ ಜೊತೆ, ನಿಮ್ಮ ಮನ್ಸೊಳಗಡೆ ಇರುವಂತಹ ಮಗುವಿನ ಜೊತೆ ರೀಕನೆಕ್ಟ್ ಆಗ್ಬೇಕು. ಮೂರನೇದಾಗಿ ಎಕ್ಸ್ಪ್ರೆಸ್ ಮಾಡ್ಬೇಕು. ಅಳು ಬರುತ್ತೆ, ಬಂದಾಗ ಅತ್ ಬಿಡ್ಬೇಕು, ಓಕೆನಾ. ಜೊತೆಗೆ ರೈಟ್, ಬರಿಬೇಕು, ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಅದನ್ನ ಬರಿಬೇಕು. ಆ ನಿಮ್ಗೆ ಸಾಧ್ಯ ಆದಾಗ ದಿನಕ್ಕೆ ಒಂದ್ ಸಾತಿನೋ ಅಥವಾ ಒಂದ್ ಆ, ಎರಡ್ ಲೈನ್ ನಲ್ಲಿ ಅಥವಾ ಒಂದ್ ಒಂದೇ ಒಂದ್ ಲೈನ್ ಅಲ್ಲಿ ನಿಮ್ಗೆ ಏನ್ ಅನ್ನಿಸ್ತಾ ಇದೆ, ಇವತ್ ಹೇಗ್ ಅನ್ನಿಸ್ತು ನಿಮ್ಗೆ ಅನ್ನೋದನ್ನ ಆಗಿರ್ಬೋದು. ಒಂದು ಪಾಸಿಟಿವಿಟಿ ನೆಗೆಟಿವಿಟಿ ಎರಡನ್ನು ಕೂಡ ನೀವು ಬರ್ದಿರುವಂತದ್ದಾಗಿರ್ಬೋದು. ಈ ರೀತಿ ಬರವಣಿಗೆ ಮಾಡಿದ್ರೆ ತುಂಬಾನೇ ಒಳ್ಳೇದು. ಟೈಮ್ ಇಲ್ಲ ಅಂದ್ರೆ ಒಂದ್ ಎರಡ್ ಲೈನ್ ಅಲ್ಲಾದ್ರೂ ಬರ್ದಿಟ್ಬಿಡಿ, ಆಗ ನಿಮ್ಗೆ ಎಷ್ಟೋ ಒಂದು ಹೀಲಿಂಗ್ ಅನ್ನೋದು ಆಗುತ್ತೆ. ಜೊತೆಗೆ ಪೇಂಟಿಂಗ್, ನಿಮ್ಗೆ ಯಾರಿಗಾದ್ರೂ ಪೇಂಟಿಂಗ್ ಅನ್ನೋದು ಇಷ್ಟ ಇದ್ರೆ ಪೇಂಟಿಂಗ್ ಅಲ್ಲಿ ನೀವು ಒಂದು ನಿಮ್ಮನ್ನ ನೀವು ತೊಡಗಿಸ್ಕೊಳ್ಬಹುದು, ಓಕೆನಾ. ಜೊತೆಗೆ even talk about your pain, ನಿಮ್ಮ ಒಂದು ನೋವಿನ ಬಗ್ಗೆ ಕೂಡ ನೀವು ಮಾತಾಡುವಂತದ್ದಾಗಿರ್ಬೋದು. ತುಂಬಾ ಒಂದು ಯಾರು ಸೇಫ್ ಅನ್ಸ್ತಾರೆ ನಿಮ್ ಫ್ರೆಂಡ್ಸ್ ಜೊತೆ ಮಾತಾಡುವಂತದ್ದಾಗಿರ್ಬೋದು, ನಿಮ್ ಜೊತೆನೆ ನೀವು ಮಾತಾಡ್ಕೊಳ್ಳುವಂತದ್ದಾಗಿರ್ಬೋದು, ಕನ್ನಡಿ ಮುಂದೆ ನಿಂತ್ಕೊಂಡು ನಿಮ್ ಜೊತೆನೆ ನೀವು ಮಾತಾಡ್ಕೊಳ್ಳುವಂತದ್ದಾಗಿರ್ಬೋದು. ಇದೆಲ್ಲವೂ ಕೂಡ ಏನು ಎಕ್ಸ್ಪ್ರೆಸ್, ಈ ಒಂದು ಸ್ಟೆಪ್ ಥರ್ಡ್ ಸ್ಟೆಪ್ ನಲ್ಲಿ ಬರುತ್ತೆ. ಎಕ್ಸ್ಪ್ರೆಸ್ ಸಪ್ರೆಸ್ಡ್ ಎಮೋಷನ್, ನಿಮ್ಗೆ ಯಾವೆಲ್ಲ ಎಮೋಷನ್ಸ್ ನ ನೀವು ಒತ್ತಿ ಹಾಕ್ಬಿಟ್ಟಿದ್ರಿ ಸಣ್ಣ ವಯಸ್ಸಿಂದ, ಎಷ್ಟೋ ಸತಿ ನಿಮ್ಗೆ ಎಲ್ಲ ಕೆಲವೊಂದು ಫೀಲಿಂಗ್ಸ್ ಆಗಿರುತ್ತೆ, ಯಾರ ಹತ್ರನೂ ಹೇಳ್ಕೊಳಕ್ ಸಾಧ್ಯ ಆಗ್ತಾ ಇರಲ್ಲ, ನಿಮ್ಮ ಅಕ್ಕ ತಂಗಿರ ಹತ್ರನೋ ನಿಮ್ಮ ಅಣ್ಣ ತಮ್ಮಂದ್ರ ಹತ್ರನೂ ಕೂಡ ಹೇಳ್ಕೊಳಕ್ ಸಾಧ್ಯ ಆಗ್ತಾ ಇರಲ್ಲ, ನಿಮ್ಮ ತಂದೆ ತಾಯಿ ಹತ್ರನೂ ಹೇಳ್ಕೊಳಕ್ ಸಾಧ್ಯ ಆಗ್ತಾ ಇರಲ್ಲ, ಯಾರ ಹತ್ರನೂ ಫ್ರೆಂಡ್ಸ್ ಹತ್ರ ಆಗ್ಲಿ ಯಾರ ಹತ್ರನೂ ಹೇಳ್ಕೊಳಕ್ ಸಾಧ್ಯ ಆಗ್ತಾ ಇರಲ್ಲ. ಅಂತಹ ಒಂದು ಭಾವನೆಗಳನ್ನೆಲ್ಲ ಭಾವನೆಗಳನ್ನೆಲ್ಲ ಈಗ ನೀವು ನಿಮ್ಮ ಹತ್ರನೇ ನೀವು ಹೇಳ್ಕೊಳ್ಳಿ, ಅಥವಾ ಒಂದು ಕನ್ನಡಿ ಮುಂದೆ ನಿಂತ್ಕೊಂಡು ನಿಮ್ಮ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳಿ, ಓಕೆನಾ. ಅಥವಾ ಬರವಣಿಗೆ ಮೂಲಕ, ಪೇಂಟಿಂಗ್ ಮೂಲಕ ಈ ರೀತಿ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದು ವೆರಿ ವೆರಿ ಇಂಪಾರ್ಟೆಂಟ್. ಈ ಒಂದು ಆ Inner Child Healing ಆಗುವಂತಹ ಸಂದರ್ಭದಲ್ಲಿ ಮಾಡ್ಕೊಳ್ಳೇಬೇಕು. Inner Child Healing ಇಲ್ಲ ಅಂತಂದ್ರೆ ಇದು ಮಾನಸಿಕ ಒಂದು ಕಾಯಿಲೆ, ದೈಹಿಕ ಕಾಯಿಲೆ ಆಗಿ ಪರಿವರ್ತನೆ ಆಗ್ಬಿಡುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಸೊ ಮೂರು ಒಂದು ಸ್ಟೆಪ್ಸ್ ಅನ್ನ ನೋಡಿದ್ವಿ ಅಲ್ವಾ. ಇವಾಗ ನಾಲ್ಕನೇ ಸ್ಟೆಪ್ ಬಂದು create safe boundaries. Safe boundaries ಅನ್ನ ನೀವು ಕ್ರಿಯೇಟ್ ಮಾಡ್ಕೊಳ್ಬೇಕು. ಯಾವ ರೀತಿ? Your inner child needs safety. Learn to say no to emotional manipulation and guilt. ಅಂದ್ರೆ ನೀವು ಇಲ್ಲ, ನನ್ ಕೈಲಿ ಸಾಧ್ಯ ಇಲ್ಲ ಅನ್ನೋದನ್ನ ನೀವು ಕಲ್ತ್ಕೊಳ್ಬೇಕು. ಯಾರ್ ಏನೇ ಕೇಳಿದ್ರು ಓಕೆ ನಾನ್ ಮಾಡ್ತೀನಿ ಅಥವಾ ಆಯ್ತು ಸರಿ ಅನ್ನೋದನ್ನ ನೀವು ಬಿಟ್ಟು ನಿಮಗೆ ಏನ್ ಅನ್ನಿಸ್ತಾ ಇದೆ ಅದನ್ನ ನೀವು ಧ್ವನಿ ಎತ್ತೋದಾಗಿರ್ಬೋದು, ಅಥವಾ ನಿಮ್ಗೇನೋ ಇಷ್ಟ ಆಗ್ತಾ ಇಲ್ಲ ಅಂತ ಅಂದಾಗ ನೀವು ಒಳ್ಳೆ ರೀತಿನಲ್ಲಿ ವ್ಯಕ್ತಪಡಿಸೋದು, ಓಕೆನಾ.
ಕೆಲವೊಮ್ಮೆ ನಾವು ರಿಯಾಕ್ಟ್ ಮಾಡ್ಬಿಡ್ತೀವಿ. ಇವಾಗ ನನ್ನ ಒಂದು ಪ್ರಿವಿಯಸ್ ವಿಡಿಯೋಲು ಕೂಡ ನಾನು ರಿಯಾಕ್ಟ್ ಮಾಡಿದ್ದೆ. ಸೊ ಅದು ಮಿತಿ ಮೀರಿದಾಗ ನಮ್ ಒಂದ್ ರಿಯಾಕ್ಷನ್ಸ್ ಬಂದ್ಬಿಡುತ್ತೆ. ಆದ್ರೆ ಹೆಚ್ಚಿನ ಅಂಶ ನಾನು ಯಾವಾಗ್ಲೂ ಕೂಡ ರೆಸ್ಪಾಂಡ್ ಮಾಡಿದ್ದೀನಿ, ರಿಯಾಕ್ಟ್ ಮಾಡೋದಕ್ಕಿಂತ ರೆಸ್ಪಾಂಡ್ ಮಾಡಿದ್ದೀನಿ. ಯಾವಾಗ ಮಿತಿ ಮೀರಿದಾಗ ನಾವು ರಿಯಾಕ್ಟ್ ಮಾಡ್ಬೇಕಾಗುತ್ತೆ. ರಿಯಾಕ್ಟ್ ಮಾಡ ರಿಯಾಕ್ಟ್ಗುನು ರೆಸ್ಪಾಂಡ್ಗುನು ಏನ್ ವ್ಯತ್ಯಾಸ ಅಂತಂದ್ರೆ, ಇವಾಗ ಸಪೋಸ್ ನಿಮ್ಗೆ ಯಾರೋ ಏನೋ ಕೆಟ್ಟದಾಗಿ ಮಾತಾಡ್ತಾರೆ ಅಲ್ವಾ, ಅವಾಗ ಇಮ್ಮಿಡಿಯೇಟ್ ನಿಮ್ಗೆ ಒಂದು ರಿಯಾಕ್ಷನ್ ಅನ್ನೋದು ಬರುತ್ತೆ. ನನ್ಗೆ ಹೀಗಂತ ಇದಾರಲ್ಲ ಅಂತ ನಿಮ್ಗೆ ಅಳು ಬರೋದು, ಕಿರ್ಚಾಡೋಂಥದ್ದು, ಅಥವಾ ಅವ್ರ ಬಗ್ಗೆ ಒಂದ್ ರೀತಿ ಕೋಪನ ವ್ಯಕ್ತಪಡಿಸೋದು, ಒಂದು ಏನು ನಿಮ್ಗೆ ಗೊತ್ತಿಲ್ಲದಂಗೆ ಒಂದು ರಿಯಾಕ್ಷನ್ ಬರುತ್ತೆ ಅಲ್ವಾ. ಅದು ನಿಮ್ಗೆ ಗೊತ್ತಿಲ್ದಂಗೆ ಅಂದ್ರೆ ಆಟೋಮೆಟಿಕ್ ಆಗಿ ಬರುವಂತದಕ್ಕೆ ರಿಯಾಕ್ಷನ್ ಅಂತೀವಿ. ರೆಸ್ಪಾಂಡ್ ಅಂತ ಅಂದ್ರೆ ಏನು, ನಾವು ಸ್ವಲ್ಪ ಯೋಚನೆ ಮಾಡಿ ಸಮಾಧಾನವಾಗಿ ಕೂತ್ಕೊಂಡು ಯೋಚನೆ ಮಾಡಿ ಅವ್ರು ಇಷ್ಟೆಲ್ಲ ನೋವು ಕೊಡ್ತಾ ಇದಾರಲ್ವಾ, ನಾನ್ ಯಾವ ರೀತಿ ಅವ್ರಿಗೆ ಆ ಏನು ನನ್ನ ಒಂದು ಉತ್ತರನ ತಿಳಿಸ್ಬೋದು ಅಂತ ಯೋಚನೆ ಮಾಡಿ ರೆಸ್ಪಾಂಡ್ ಮಾಡಿದಾಗ ಏನಾಗುತ್ತೆ, ಅವಾಗ ಒಂದು ಅದರಿಂದ ಆಗುವಂತ ಪರಿಣಾಮಗಳು ಕಮ್ಮಿ ಆಗುತ್ತಲ್ವಾ. ಸೊ ನಾನು ಎಷ್ಟೋ ವರ್ಷಗಳಿಂದ ನಾನು ಸುಮ್ಮನಿದ್ದು ಇವಾಗ ನಾನು ರಿಯಾಕ್ಟ್ ಮಾಡಿದೀನಿ ಆಯ್ತಾ. ರಿಯಾಕ್ಟ್ ಮಾಡಿದ್ರಿಂದ ನಾನು ನನ್ ಬಗ್ಗೆ ನಾನು ಗಿಲ್ಟ್ ಫೀಲ್ ಮಾಡ್ಕೋಬೇಕಾ? ಇಲ್ಲ, ಖಂಡಿತವಾಗ್ಲೂ ನನ್ನ ಬಗ್ಗೆ ಯಾವುದೇ ರೀತಿಯಾದಂತ ಗಿಲ್ಟ್ ಫೀಲಿಂಗ್ ನನಗಿಲ್ಲ. ಯಾಕಂದ್ರೆ ನನ್ನ ಬಗ್ಗೆ ಆ ಬೇರೆಯವ್ರು ಮಾತಾಡ್ತಾ ಇದಾರೆ, ಗೊತ್ ನನ್ ಲೈಫ್ ಬಗ್ಗೆ ಗೊತ್ತಿಲ್ದಿರ ಅವ್ರು ಮಾತಾಡ್ತಾ ಇದಾರೆ, ಒನ್ ಸೈಡೆಡ್ ಆಗಿ ಮಾತಾಡ್ತಾ ಇದಾರೆ ಅಂತಂದಾಗ ಕೆಲವೊಂದು ರಿಲೇಟಿವ್ಸ್, ನಾನು ಎಲ್ರು ಅಂತ ನಾನು ಹೇಳಕ್ ಹೋಗಲ್ಲ, ಕೆಲವ್ರು ಹಿಂದೆ ಮಾತಾಡ್ಕೊಂಡಿರ್ಬೋದು ಅಥವಾ ಕೆಲವ್ರು ಡೈರೆಕ್ಟ್ ಆಗಿ ಹೇಳಿರ್ಬೋದು. ಸೊ ಅವಾಗ ನಾನು ರಿಯಾಕ್ಟ್ ಮಾಡಿದ್ದೇನೆ ಹೊರತು ಅದು ನಾನು ಎಲ್ಲೋ ಇಲ್ಲಿ ದೂರ ಇದ್ದೀನಿ ವಿಡಿಯೋ ಮುಖಾಂತರ ರಿಯಾಕ್ಟ್ ಮಾಡಿದ್ದೇನೆ ಹೊರತು, ಜೊತೆಗೆ ಒಳ್ಳೇದನ್ನು ಹೇಳಿದೀನಿ. ನನ್ಗೆ ಎಲ್ರಿಗೂ ಇಂದ ಪ್ರೀತಿ ಸಿಕ್ಕಿದೆ, ಜೊತೆಗೆ ನಾನು ಪ್ರೀತಿ ಕೊಟ್ಟಿದ್ದೀನಿ, ನನ್ ಪ್ರೀತಿನ ಅರ್ಥ ಮಾಡ್ಕೊಂಡಿಲ್ಲ ಅಂದಾಗ ನಾನು ಮಿತಿ ಮೀರಿದಾಗ ಆ ರೀತಿ ರಿಯಾಕ್ಟ್ ಮಾಡಿದೀನಿ ಅಲ್ವಾ. ಅದು ಬಿಟ್ರೆ ಎಲ್ಲರೂ ಕೂಡ ಒಂದು Inner Child Healing ಮಾಡ್ಕೊಳ್ಳೋದ್ರಲ್ಲಿ ಒಂದು ತೊಡಗಿಸ್ಕೊಳ್ಬೇಕು ನಾವು. ಆವಾಗ್ಲೇನೆ ಏನು ನಮ್ಮ ಮನಸ್ಸಿಗೆ ಒಂದು ನೆಮ್ಮದಿ ಶಾಂತಿ ಅನ್ನೋದು ಸಿಗುವಂತದ್ದು. ಓಕೆನಾ? Create your safe boundaries. ಅದ್ರೆ ಏನು ಈ ಒಂದು ಸೇಫ್ ಬೌಂಡ್ರೀಸ್ ನ ಕ್ರಿಯೇಟ್ ಮಾಡ್ಕೊಳ್ಳೋದು, ಇಲ್ಲ ಅಂತ ಹೇಳೋದು ತುಂಬಾನೇ ಮುಖ್ಯ. ನಮ್ಗೇನೋ ಇಷ್ಟ ಆಗ್ತಿಲ್ಲ ಅಂದ್ರೆ ಇಲ್ಲ, ನಮ್ ಕೈಲಿ ಸಾಧ್ಯ ಇಲ್ಲ ಅಂತ ಒಂದು ಬೌಂಡ್ರಿ ಹಾಕೊಳ್ಳುವಂತದ್ದು. ಅಂದ್ರೆ ಯಾರೇನೇ ಮಾಡಿದ್ರು ಎಲ್ಲದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಮಾಡಿದ್ರೆ ಒಂದು ಗೆರೆ ಹಾಕೋದಕ್ಕೆ ಸಾಧ್ಯ ಆಗಲ್ಲ. ಗೆರೆ ದಾಟಿ ಬಂದಾಗ ನಿಮ್ಗೆ ನೋವು ಜಾಸ್ತಿ ಆಗುತ್ತೆ. ಹಾಗಾಗಿ ಒಂದು ಬೌಂಡ್ರಿ ಕ್ರಿಯೇಟ್ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು ಆಯ್ತಾ. ನಿಮ್ಮ ಒಂದು ಒಳಗಿನ ಮಗುವಿಗೆ ಭದ್ರತೆ ಬೇಕು, ಒಂದು ಸೇಫ್ಟಿ ಬೇಕು ನಿಮ್ಮ ಒಳಗಿನ ಮಗುಗೆ. ಜೊತೆಗೆ ಭಾವನಾತ್ಮಕ ಶೋಷಣೆ ಮತ್ತು ಗಿಲ್ಟ್ ನಿಂದ ನಿಮ್ಮನ್ನು ನೀವು ರಕ್ಷಿಸ್ಕೊಳ್ಳೋದಕ್ಕೋಸ್ಕರ ಇಲ್ಲ ಅನ್ನೋದನ್ನ ನೀವು ಕಲಿಬೇಕು ಆಯ್ತಾ. ಭಾವನಾತ್ಮಕ ಶೋಷಣೆ ಆಯ್ತಾ, ಇಲ್ಲಿ ಎಮೋಷನಲ್ ಅಬ್ಯೂಸ್ ಆಗೋದನ್ನ ತಪ್ಪಿಸೋದಕ್ಕೋಸ್ಕರ ನಿಮ್ಮ ಒಂದು ಮನಸ್ಸಿನ ಒಂದು ಸೇಫ್ಟಿಗೋಸ್ಕರ ಏನ್ ಮಾಡ್ಬೇಕು, ಒಂದು ಬೌಂಡ್ರಿ ಅನ್ನೋದನ್ನ ಹಾಕೊಳ್ಬೇಕಾಗತ್ತೆ, ಇಲ್ಲ ಅನ್ನೋದನ್ನ ನೀವು ಕಲಿ ಕಲಿಬೇಕಾಗತ್ತೆ. ಸೊ ಹಾಗಾಗಿ ಈಗ ನಾಲ್ಕು ಸ್ಟೆಪ್ಸ್ ಗಳನ್ನ ನೋಡಿದ್ವಿ ಅಲ್ವಾ. ಈಗ ಐದನೇ ಸ್ಟೆಪ್ ಬಂದು ರೀಪೇರೆಂಟ್ your self ಅಂತ ಅಂದ್ರೆ ಏನರ್ಥ, ನಿಮ್ಗೆ ನೀವೇ ತಂದೆ, ನಿಮ್ಗೆ ನೀವೇ ತಾಯಿ ಆಗಿ ರೀಪೇರೆಂಟ್, ಮರು ಪೋಷಕರೇ ಆಗಬೇಕು ನೀವು. ಆಲ್ರೆಡಿ ನಿಮ್ಗೆ ತಂದೆ ತಾಯಿ ಬೆಳೆಸಿರ್ತಾರೆ, ಅಥವಾ ಕೆಲವೊಮ್ಮೆ ಸಾಕು ತಂದೆನೋ ಸಾಕು ತಾಯಿನೋ ಬೆಳೆಸಿರ್ತಾರೆ. ಕೆಲವರಿಗೆ ಆ ಸಿಂಗಲ್ ಪೇರೆಂಟ್ ಬೆಳೆಸಿರ್ಬೋದು, ಅಥವಾ ಕೆಲವರಿಗೆ ಒಂದ್ ರೀತಿ ಬೇರೆ ಒಂದು ಏನು ಗಾರ್ಡಿಯನ್ಸ್ ಅಂಡರ್ ಅಲ್ಲಿ ಬೆಳೆದಿರಬಹುದು, ಅಜ್ಜಿ ತಾತನ್ ಅಂಡರ್ ಅಲ್ಲಿ ಬೆಳೆದಿರ್ಬೋದು, ನಿಜವಾಗ್ಲೂ ಒಂದು ತಾಯಿ ಪ್ರೀತಿ ತಂದೆ ಪ್ರೀತಿ ಸಿಕ್ಕದೆ ಇರಬಹುದು ಅಲ್ವಾ? ಅವಾಗ ಏನ್ ಮಾಡ್ಬೇಕು ನೀವು? ನಿಮ್ಗೆ ನೀವೇ ಒಂದು ಪೇರೆಂಟ್ ಆಗುವಂತಹ ಒಂದು ಮನೋಭಾವವನ್ನ ನೀವು ಬೆಳೆಸ್ಕೊಳ್ಬೇಕು. ದೊಡ್ಡವರಾಗ್ತಾ ಆಗ್ತಾ ಕಷ್ಟ ಆಗ್ಬಿಡುತ್ತೆ. ಈ ಒಂದು ಇನ್ನರ್ ಚೈಲ್ಡ್ ಹೀಲಿಂಗ್ ಮಾಡ್ಕೊಳ್ಳುವಂತಹ ಸಂದರ್ಭದಲ್ಲಿ ನೀವು ನಿಮ್ಗೆ ನೀವು ಪೋಷಕರಾಗಿ ವರ್ತಿಸ್ಬೇಕಾಗತ್ತೆ. ನಿಮ್ಮಲ್ಲಿರುವಂತಹ ಮಗುವಿನ ಮನಸ್ಸು ಜೊತೆ ನೀವು ಒಂದು ಪೋಷಕರ ರೀತಿಯಲ್ಲಿ ವರ್ತಿಸ್ಬೇಕಾಗತ್ತೆ. ಓಕೆನಾ? Be the loving parent you never had. ನಿಮ್ಗೆ ಯಾವತ್ತೂ ಸಿಗದೇ ಇರುವಂತಹ ಒಂದು ಪ್ರೀತಿ ಪಾತ್ರರಾದಂತಹ ತಂದೆನೋ ತಾಯಿನೋ ಅದು ನೀವೇ ಆಗ್ಬೇಕು. Be your loving parent, be your loving ಅಂದ್ರೆ ನೀವೇ ನಿಮ್ಗೆ ಒಂದು ಪ್ರೀತಿಯ ಒಂದು ತಂದೆಯಾಗಿ, ಪ್ರೀತಿಯ ಒಂದು ತಾಯಿಯಾಗಿ, ನಿಮ್ಗೆ ನೀವೇ ತಾಯಿಯಾಗಿ, ನಿಮ್ಗೆ ನೀವೇ ತಂದೆಯಾಗಿ. ಓಕೆನಾ? ನಿಮ್ಗೆ ಯಾವತ್ತೂ ಅದು ಸಿಕ್ಕಿರಲಿಲ್ಲ, ಈಗ ನಿಮ್ಗೆ ನೀವೇ ಅದು ಆಗ್ಬೇಕು. Give yourself rest, care and affection every day. ನಿಮ್ಗೆ ನೀವೇ ಪ್ರತಿದಿನ ಒಂದು ಸೆಲ್ಫ್ ಕೇರ್ ಮಾಡ್ಕೊಳ್ಬೇಕು, ನಿಮ್ಗೆ ನೀವೇ ಒಂದು ಪ್ರೀತಿ ಕೊಡ್ಬೇಕು. ಓಕೆನಾ? ಗಿವ್ your self rest ಅಂದ್ರೆ ಆರಾಮವಾಗಿ ಇರುವಂತಹ ಒಂದು ವಾತಾವರಣ ಸೃಷ್ಟಿ ಮಾಡ್ಕೊಳ್ಬೇಕು. ಯಾವಾಗ್ಲೂ ನೀವು ಕೆಲಸ ಮಾಡ್ತಾನೆ ಇದ್ರೆ ಬಾಡಿಗೆ ರೆಸ್ಟ್ ಸಿಗಲ್ಲ, ಮೈಂಡ್ಗೂ ಕೂಡ ರೆಸ್ಟ್ ಸಿಗಲ್ಲ. ನಿಮ್ಗೆ ನೀವೇ ವಿಶ್ರಾಂತಿ ವಿಶ್ರಾಮವನ್ನ ಕೊಡ್ಬೇಕಾಗತ್ತೆ. ಆಗ ಏನಾಗುತ್ತೆ, ನಿಮ್ಮ ಮುಂದಿನ ದಿನಗಳು ಕೂಡ ತುಂಬಾ ಚೆನ್ನಾಗಿರುತ್ತೆ. ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಕೂಡ ಸುಧಾರಿಸಬಹುದು ಅಂತ ಹೇಳ್ಬೋದು ಸ್ನೇಹಿತರೆ. ಓಕೆನಾ? ನೀವು ಪಡೆಯದ ಪ್ರೀತಿ ಮತ್ತು ಆರೈಕೆಯನ್ನು ಈಗ ನಿಮ್ಮೊಳಗಿನ ಮಗುವಿಗೆ ನೀವೇ ನೀಡ್ಬೇಕು. ಓಕೆನಾ? ಪ್ರತಿದಿನ ಸ್ವಲ್ಪ ನೀವು ಮಮತೆಯಿಂದ ವಿಶ್ರಾಂತಿಯೊಂದಿಗೆ ನೀವು ನಿಮ್ಮ ಜೊತೆ ನೀವು ಸಮಯವನ್ನ ಕಳಿಬೇಕು. ಸೊ ಐದು ಸ್ಟೆಪ್ಸ್ ಗಳನ್ನ ನಾವು ನೋಡಿದ್ವಿ ಅಲ್ವಾ ಸ್ನೇಹಿತರೆ? ಯಾವ್ಯಾವ್ ಯಾವ್ದು ಅಂತ ಕ್ವಿಕ್ ಆಗಿ ಇನ್ನೊಂದ್ಸತಿ ಚೆಕ್ ಮಾಡೋಣ. ಈ ಒಂದು five healing steps for inner child healing. Inner child healing ಮಾಡ್ಕೊಳ್ಳೋದಕ್ಕೆ ಐದು ಸ್ಟೆಪ್ಸ್ ಗಳು ಯಾವ್ಯಾವ್ದು ನೋಡಿದ್ವಿ. ಮೊದಲನೇದಾಗಿ ಅಕ್ನಾಲೇಜ್ the wound, ಗಾಯವನ್ನ ಗುರುತಿಸುವಂತದ್ದು. ಎರಡನೇದಾಗಿ ರೀಕನೆಕ್ಟ್ ಥ್ರೂ ಕಂಪ್ಯಾಷನ್, ಒಂದು ಪ್ರೀತಿಯಿಂದ ಆ ಒಂದು ಮಗು ಜೊತೆ ರೀಕನೆಕ್ಟ್ ಮಾಡ್ಕೊಳ್ಳುವಂಥದ್ದು ಗುರುತಿಸ್ತೀರಿ, ಅದಾದ್ಮೇಲೆ ರೀಕನೆಕ್ಟ್ ಮಾಡ್ಕೊಳ್ತೀರಿ ಮಗು ಜೊತೆ, ನಿಮ್ಮ ಒಳಗಿನ ಮಗು ಜೊತೆ. ಅದಾದ ನಂತರ ಎಕ್ಸ್ಪ್ರೆಸ್, ಮೂರನೇದಾಗಿ ಎಕ್ಸ್ಪ್ರೆಸ್ ಸಪ್ರೆಸ್ಡ್ ಎಮೋಷನ್ಸ್, ನಿಮ್ಮ ಒಳಗಡೆ ಒತ್ತಿ ಹಾಕಿರುವಂತಹ ಎಮೋಷನ್ಸ್ ಇದೆ ಅಲ್ವಾ, ಅದನ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳುವಂತದ್ದು. ಆಯ್ತಾ? ಏನು ಯಾವ ರೀತಿ ನೀವು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಕೆಲವೊಂದು ಟೆಕ್ನಿಕ್ ಎಲ್ಲ ಹೇಳಿದೆ ಅಲ್ವಾ, ಅದೆಲ್ಲವನ್ನು ಕೂಡ ಬಳಸಿ ಬರೆಯುವಂತದ್ದಾಗಿರ್ಬೋದು, ಪೇಂಟ್ ಮಾಡೋದಾಗಿರ್ಬೋದು, ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದು ಅಥವಾ ನಿಮ್ಮ ಜೊತೆ ನೀವೇ ಒಂದು ಕನ್ನಡಿ ಮುಂದೆ ನಿಂತ್ಕೊಂಡು ಶೇರ್ ಮಾಡೋದು, ಈ ರೀತಿ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದು. ಜೊತೆಗೆ ನಾಲ್ಕನೇದಾಗಿ ಕ್ರಿಯೇಟ್ ಸೇಫ್ ಬೌಂಡ್ರೀಸ್, ಸೇಫ್ ಬೌಂಡ್ರಿನ ಹಾಕೊಳ್ಳುವಂತದ್ದು, ಆ ಇಲ್ಲ ಅನ್ನುವಂಥದ್ದು ನಿಮ್ಗೆ ಇಷ್ಟ ಇಲ್ಲ ಅಂತಂದ್ರೆ ಹೇಳ್ದೆ ಅಲ್ವಾ. ಸೊ ಅದು ಸೊ ಅದ್ರ ಜೊತೆಗೆ ಐದನೇ ಒಂದು ಸ್ಟೆಪ್ ಏನಂತಂದ್ರೆ ರೀಪೇರೆಂಟ್ your self. ಕೊನೆದಾಗಿ ನಾವು ನೋಡಿದ್ವಿ ಅಲ್ವಾ, ನಿಮ್ಗೆ ನೀವೇ ತಂದೆ, ನಿಮ್ಗೆ ನೀವೇ ತಾಯಿಯಾಗಿ ನೀವು ಮರುಪೋಷಣೆ ಮಾಡ್ಕೊಳ್ಬೇಕು ನಿಮ್ಗೆ ನೀವೇ. ಸೊ ಇದಿಷ್ಟು ಕೂಡ ಈ ಒಂದು ಇನ್ನರ್ ಚೈಲ್ಡ್ ಹೀಲಿಂಗ್ ಮಾಡ್ಕೊಳ್ಳೋದಕ್ಕೆ ಐದು ಸ್ಟೆಪ್ಸ್ ಗಳು ಸ್ನೇಹಿತರೆ. ಸೊ ಇದೆಲ್ಲವೂ ಕೂಡ ನೀವು ಫಾಲೋ ಮಾಡ್ತೀರಿ ಅಲ್ವಾ, ಆ ಒಂದು ನಂಬಿಕೆ ನನ್ಗೆ ಇದೆ. ಖಂಡಿತವಾಗ್ಲೂ ಈ ಒಂದು ಹೀಲಿಂಗ್ ಸ್ಟೆಪ್ಸ್ ನ ನಿಮ್ಮ ಒಂದು ಲೈಫ್ ನಲ್ಲೂ ಕೂಡ ಅಳವಡಿಸ್ಕೊಳ್ಳಿ. ನಿಮ್ಮ ಒಂದು ಮನಸ್ಸಿನ ಒಳಗಡೆ ಇರುವಂತಹ ಮಗುಗೆ ಒಂದು ಪೋಷಣೆ ಕೊಡಿ, ಪ್ರೀತಿ ಕೊಡಿ. ಜೊತೆಗೆ ಈ ಒಂದು ಇನ್ನರ್ ಚೈಲ್ಡ್ ಹೀಲಿಂಗ್, ಈ ಒಂದು Narciccism ರಿಕವರಿನಲ್ಲಿ ನೀವು ಕೂಡ ಭಾಗಿಯಾಗಿ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಕೊನೆಯದಾಗಿ healing your inner child doesn't mean erasing the past. ಅಂದ್ರೆ ಕೊನೆಯದಾಗಿ ಏನ್ ನಾವು ತಿಳ್ಕೊಳ್ಬೇಕಾಗತ್ತೆ ಅಂದ್ರೆ, ಹೀಲಿಂಗ್ ಅನ್ನೋದು ನಾವು ಮುಂಚೆ ಏನಾಗಿತ್ತು, ಪಾಸ್ಟ್ ಅಲ್ಲಿ ಏನಾಗಿತ್ತು ಅದನ್ನ ಎರೇಸ್ ಅಂದ್ರೆ ಅದನ್ನ ಅಳಿಸ್ಬಿಡೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ ಸ್ನೇಹಿತರೆ. ಬದಲಿಗೆ it means giving love to the parts of you that were once forgotten. ಅದ್ರ ಬದಲಿಗೆ ನಾವ್ ಏನ್ ಮಾಡ್ಬೇಕು, ಕೆಲವೊಂದು ಒಂದ್ ಪಾರ್ಟ್ಸ್ ಗಳು ನಮ್ಮಲ್ಲಿ ಇರುತ್ತೆ, ಕೆಲವೊಂದು ಭಾವನೆಗಳು ನಮ್ಮ ಒಂದು ಎಲ್ಲೋ ಮನಸ್ಸಿನ ಮೂಲೆಯಲ್ಲಿ ಇರುತ್ತೆ, ನಮ್ಗೆ ಆ ರೀತಿ ಇರ್ಬೇಕಿತ್ತು, ಈ ರೀತಿ ಇರ್ಬೇಕು ಅಂತ. ಆ ಒಂದು ಕೆಲವೊಂದು ಒಳಗೆ ಇರುವಂತಹ ಮನಸ್ಸಿಗೆ ನಾವೇನ್ ಮಾಡ್ಬೇಕು, ಆ ಒಂದು ಪ್ರೀತಿ ಅನ್ನೋದನ್ನ ಕೊಡ್ಬೇಕು. Give love to the parts of you that that was once forgotten. ಆಯ್ತಾ? ಅದು ಮರ್ತು ಹೋಗ್ಬಿಟ್ಟಿರ್ತಾರೆ ಎಲ್ರು ಕೂಡ. ಒಂದು ಒಳಗಿನ ಮಗುನ, ನಿಮ್ಮ ಒಳಗೆ ಇರುವಂತಹ ಮಗುನ ನೀವು ಕೂಡ ಮರ್ತು ಬಿಟ್ಟಿರ್ತೀರ. ಅದನ್ನ ಗುರುತಿಸಿ ಅದಕ್ಕೆ ಪ್ರೀತಿ ಕೊಡುವಂತದ್ದು ಆಗ್ಬೇಕಾಗಿದೆ. ಒಳಗಿನ ಮಗುವಿಗೆ ಚೇತರಿಕೆ ಅಂದ್ರೆ ಹಿಂದಿನ ನೆನಪುಗಳನ್ನ ಅಳಿಸೋದು ಅಂತ ಅಲ್ಲ ಅಲ್ವಾ? ಅದೇ ಹೇಳ್ದಂಗೆ ಮುಂಚೆ ಏನಾಗಿರುತ್ತೆ ಅದನ್ನ ಅಳಿಸೋದಕ್ಕಂತೂ ಸಾಧ್ಯ ಇಲ್ಲ. ಪಾಸ್ಟ್ ಅಲ್ಲಿ ಏನಾಗಿದೆ ಅದನ್ನ ಅಳಿಸೋದಕ್ಕಂತೂ ಸಾಧ್ಯ ಇಲ್ಲ ನಮ್ಗೆ ಅಲ್ವಾ? ಅದನ್ನ ಏನಾದ್ರು ಚೇಂಜ್ ಮಾಡಕ್ಕಾಗತ್ತಾ? ಇಲ್ಲ, ಸಾಧ್ಯ ಇಲ್ಲ. ಆದ್ರೆ ಹಿಂದೆ ಮರೆತ ಭಾವಗಳಿಗೆ ಭಾಗಗಳಿಗೆ ಪ್ರೀತಿ ಕೊಡುವಂತದ್ದು, ಹಿಂದೆ ನೀವು ಮರ್ತೋಗಿರ್ತೀರಲ್ವಾ, ಆ ಒಂದು ನಿಮ್ಮ ಭಾಗಗಳಿಗೆ, ನಿಮ್ಮ ಒಳ ಮನಸ್ಸಿನ ಭಾಗಗಳಿಗೆ ನೀವೇ ಪ್ರೀತಿ ಕೊಡುವಂತದ್ದು ಆಗ್ಬೇಕಾಗಿದೆ. ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ಸೊ ಕೊನೆಯದಾಗಿ ನೀವು ನಿಮ್ಮ ಮೇಲಿನ ಮಮತೆಯನ್ನ ಅರಿಸಿಕೊಂಡಾಗಲೆಲ್ಲ ನಿಮ್ಮ ಒಳಗಿನ ಮಗು ಸ್ವಲ್ಪ ಹೆಚ್ಚು ನಗುತ್ತದೆ. ಅಂತಂದ್ರೆ every time you choose your kindness to yourself, your inner child smiles a little brighter. ಯಾವಾಗೆಲ್ಲ ನೀವು ನಿಮ್ಮನ್ನ ನೀವು ಆಯ್ಕೆ ಮಾಡ್ಕೊಂಡಾಗ, ನಿಮ್ಮನ್ನ ನೀವು ಆ, ಏನು ಸೇಫ್ಟಿ ಕೊಟ್ಟಾಗ, ನಿಮ್ಗೆ ನೀವು ಸೇಫ್ಟಿ ಫೀಲಿಂಗ್ ಕೊಟ್ಟಾಗ, ನಿಮ್ಗೆ ನೀವು ಪೋಷಿಸ್ಕೊಂಡಾಗ, ನಿಮ್ಗೆ ನೀವು ಕೈಂಡ್ನೆಸ್ ಕೊಟ್ಟಾಗ, ನಿಮ್ಮ ಒಳಗಡೆ ಇರುವಂತಹ ಮಗು, ನಿಮ್ಮ ಒಳಗಡೆ ಇರುವಂತಹ ಆತ್ಮ ಸ್ವಲ್ಪ ನಗುತ್ತೆ. ಪ್ರತಿ ದಿವಸ ಸ್ವಲ್ಪ ಸ್ವಲ್ಪ ನಗೋದಕ್ಕೆ ಶುರು ಮಾಡುತ್ತೆ. ಆಯ್ತಾ? ಆಗ ಎಲ್ಲವೂ ಕೂಡ ಏನು ಏನೇನೆಲ್ಲ ಗಾಯ ನೋವುಗಳಿತ್ತು ಎಲ್ಲವೂ ಕೂಡ ವಾಸಿ ಆಗುತ್ತೆ. ಮಾನಸಿಕ ರೋಗ, ಮಾನಸಿಕ ರೋಗ ಅನ್ನೋದಕ್ಕಿಂತ ಮಾನಸಿಕ ಒಂದು ತೊಳಲಾಟ ಅದೆಲ್ಲವೂ ಕೂಡ ಹೀಲ್ ಆಗುತ್ತೆ. ಆಯ್ತಾ? ಇಲ್ಲಿ ಪ್ರತಿಯೊಬ್ಬರಿಗೂ ಈ ಒಂದು Inner Child Healing ಅನ್ನೋದು ಅವಶ್ಯಕತೆ ಇದೆ ಸ್ನೇಹಿತರೆ. ಇಲ್ಲಿ ಯಾರು ಒಬ್ರು ಅಂತ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು Inner Child Healing ಅನ್ನೋದು ತುಂಬಾನೇ ಅವಶ್ಯಕತೆ ಇದೆ ಲೈಫ್ ಅಲ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀನಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ ಒಂದು ಒಳ್ಳೆಯ ವಿಚಾರದೊಂದಿಗೆ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.